Hello guys, welcome back to Nishu's Corner. ಇವತ್ತಿನ dailyvlogಗೆ ನಿಮ್ಮೆಲ್ಲರಿಗೂ welcome. ಇವತ್ತು ಮಾರ್ನಿಂಗ್ ಇಂದಾನೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಕ್ಲೈಮೇಟ್ ತುಂಬಾನೇ ಚೇಂಜ್ ಆಗ್ತಿದೆ. ಏನಕ್ಕೆ ಚೇಂಜ್ ಆಗ್ತಿದೆ ಆ್ಯಂಡ್ ತುಂಬ ಕೋಲ್ಡು, ಒಂದೊಂದ್ಸರಿ ಮಳೆ ಎಲ್ಲ ಬರ್ತಿರತ್ತೆ. ತುಂಬ ಡಿಫ್ರೆಂಟ್ ಆಗಿ ವೆದರ್ ಇದೆ ಆ್ಯಂಡ್ ಕೋಲ್ಡನ್ನು ಕೂಡ ತಡ್ಕೊಳಕ್ಕಾಗ್ತಿಲ್ಲ. ಮಳೆ ಬಂದರೆ ಫುಲ್ಲು ಕೋಲ್ಡ್ ಆಗಿಬಿಡುತ್ತೆ. ಆ್ಯಂಡ್ ಈ ಟೈಮಲ್ಲೂ ಕೂಡ ಪಾಪು ಸ್ವಿಮ್ಮಿಂಗ್ ಪೂಲಿಗೆ ಬರ್ತೀನಿ ಅಂತ ಹೇಳಿದ್ಲು. ಒಂದು ಟೆನ್ ಮಿನಿಟ್ಸ್ ಅವಳನ್ನ ಕರ್ಕೊಂಡು ಬಂದು ತುಂಬ ಆಟ ಮಾಡ್ತಿದ್ಲು ಅಂತ ಹೇಳಿ ಮೇಲೆ ಕರ್ಕೊಂಡು ಬಂದಿದ್ದೀನಿ. ಇನ್ನು ಬೆಳಗ್ಗೆ ಬೇಗ ಬೇಗನೆ ತಿಂಡಿ ಮಾಡ್ಕೋಬೇಕಲ್ಲ ಅಂತ ಹೇಳಿ ಇಡ್ಲಿಗೆ ಸಾಂಬಾರು ಮಾಡ್ಕೊಳ್ತಿದ್ದೀನಿ. ಬ್ರಿಂಜಲ್ಲು, ಡ್ರಮ್ ಸ್ಟಿಕ್ಕು, ಆಲೂಗೆಡ್ಡೆ ಎಲ್ಲ ಹಾಕ್ಬಿಟ್ಟು ಒಂದು ಸಾಂಬಾರು ಮಾಡ್ತಿದ್ದೀನಿ. ದಾಲು ಬೇಯಿಸ್ಕೊಂಡ್ಬಿಟ್ಟು ಅದಕ್ಕೆ ತರಕಾರಿಗಳನ್ನೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಬೇಯ್ಕೊಳ್ಳಿ ಅಂತ ಮಸಾಲ ರುಬ್ಬಿ ಹಾಕಿ ಮಾಡೋಷ್ಟು ಎಲ್ಲ ಟೈಮ್ ಇರಲಿಲ್ಲ. ತಿಂಡಿ ಬೇಗ ಬೇಗನೆ ರೆಡಿ ಆಗಬೇಕಿತ್ತು, ಆಫೀಸ್ಗೂ ಕೂಡ ಹೋಗೋರಿದ್ರು. ಸೊ ಹಂಗಾಗಿ ಎಲ್ಲ ತರಕಾರಿ ಬೇಳೆ ಎಲ್ಲ ಹಾಕೊಂಡಾದ್ಮೇಲೆ ಈರುಳ್ಳಿ, ಜಜ್ಜಿರುವಂಥ ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ ಹಣ್ಣು, ಸ್ವಲ್ಪ ಕಲ್ಲುಪ್ಪು, ಅರಿಶಿನ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಒಂದೇ ಕುಕ್ ಕುಕ್ಕರಲ್ಲಿ ಬೇಯಿಸ್ಕೊಂಡ್ಬಿಟ್ಟು ಅದಾದ್ಮೇಲೆ ಮಸಾಲೆ ಆ್ಯಡ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಥರ ಮಾಡೋದು ಬೇಗ ಆಗುತ್ತೆ ಸಾಂಬಾರು. ಇಡ್ಲಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಈ ಸಾಂಬಾರು. ನಿಮಗೆ ಯಾರಿಗೆಲ್ಲ ಡ್ರಮ್ ಸ್ಟಿಕ್ಕು, ಬ್ರಿಂಜಲ್ ಸಾಂಬಾರು ಇಷ್ಟ ಆಗುತ್ತೆ ಕಾಮೆಂಟ್ ಮಾಡಿ. ಬೇಗನೂ ಆಗ್ಬಿಡುತ್ತೆ ಆ್ಯಂಡ್ ಜಾಸ್ತಿ ಟೈಮ್ ಏನು ಹಿಡಿಯಲ್ಲ. ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಬೇಗ ಆಗ್ಬಿಡುತ್ತೆ. ವಿಷಲ್ ಹಾಕ್ಕೊಂಡ್ರೆ ಎಲ್ಲ ಬೆಂದೋಗ್ಬಿಡುತ್ತೆ. ಲಿಡ್ ಕ್ಲೋಸ್ ಮಾಡಿಕೊಂಡ್ರೆ ಚೆನ್ನಾಗಿ ಸಾಂಬಾರು ರೆಡಿ ಆಗುತ್ತೆ ಇದು. ಸೊ ನಾನು ಜಾಸ್ತಿ ಇಲ್ಲಿ ಇದು ಮಾಡೋಕೆ ಹೋಗಲ್ಲ, ವಿಷಲೆಲ್ಲ ಹಾಕೊಳಕ್ಕೆ ಹೋಗಲ್ಲ. ಲಿಡ್ ಅಷ್ಟೇ ಕ್ಲೋಸ್ ಮಾಡ್ಕೊಂಡು ಅದರಲ್ಲೇ ಬೇಯಿಸ್ಕೊಂಡ್ಬಿಡ್ತೀನಿ. ಬೇಳೆ ಚೆನ್ನಾಗಿ ಬೆಂದ್ಬಿಡುತ್ತೆ ಇಲ್ಲಿ. ತರಕಾರಿನೂ ಬೇಗನೆ ಬೇಯುತ್ತೆ ಅರಿಶಿನ ಎಲ್ಲ ಹಾಕ್ಬಿಟ್ರೆ. ಉಪ್ಪು ಹಾಕಿದ್ರೆ ಇನ್ನೂ ಬೇಗನೆ ಬೇಯ್ಕೊಂಡ್ಬಿಡುತ್ತೆ. ಇನ್ನೊಂದು ಸೈಡಲ್ಲಿ ಇಡ್ಲಿ ಮಾಡೋಣ ಅಂತ ಹೇಳಿ ಇಡ್ಲಿ ಪಾತ್ರೆ ಮತ್ತು ಇಡ್ಲಿದು ಪ್ಲೇಟ್ಸ್ ಎಲ್ಲ ಎಣ್ಣೆ ಎಲ್ಲ ಹಚ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೇಗ ಬೇಗ ಇಡ್ಲಿ ಎಲ್ಲ ಹಾಕ್ಕೊಟ್ಬಿಡೋಣ ಅಂತ ಹೇಳಿ. ಅಷ್ಟರಲ್ಲಿ ಸಾಂಬಾರು ಕೂಡ ರೆಡಿ ಆಗಿತ್ತು. ಇನ್ನು ನಾನು ಮನೆಯೆಲ್ಲ ಪೂಜೆ ಮಾಡಿ ಮನೆಗೆಲ್ಲ ಧೂಪನೂ ಎಲ್ಲ ಹಾಕಿ ರೆಡಿ ಮಾಡಿದೆ. ಅಷ್ಟರಲ್ಲಿ ಒಂದಷ್ಟು ಗ್ರೋಸರೀಸ್ ಎಲ್ಲ ರೀಫಿಲ್ ಮಾಡೋದಿತ್ತು, ಅದನ್ನೆಲ್ಲ ರೀಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಕಡಲೆ ಬೀಜ, ಅದಾದಮೇಲೆ ಧನಿಯಾ ಕಾಳು ಇದೆಲ್ಲ ಖಾಲಿ ಆಗ್ಬಿಟ್ಟಿತ್ತು. ಸೊ ಮತ್ತೆ ತಗೊಂಡು ಬಂದು ಎಲ್ಲ ರೀಫಿಲ್ ಮಾಡಿ ಇಡ್ತಾ ಇದ್ದೀನಿ. ಕೆಲವೊಂದ್ಸರಿ ಫಿಶ್ ಸಾಂಬಾರು, ಆಮೇಲೆ ಚೆಟ್ಟಿನಾಡು ಚಿಕನ್ ಎಲ್ಲ ಮಾಡಿದಾಗ ಧನಿಯಾ ಕಾಳು ಯೂಸ್ ಮಾಡ್ತೀನಿ. ತುಂಬಾನೇ ಯೂಸ್ ಆಗುತ್ತೆ ನನಗೆ. ಪೌಡ್ರ್ ಹಾಕೋಕ್ಕಿಂತ ಈ ಥರ ಮಾಡಿ ಧನಿಯಾನ ಹುರಿದು ಬಿಟ್ಟು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಹಂಗೆ ಗರಂ ಮಸಾಲಾನು ಸ್ವಲ್ಪ ಖಾಲಿ ಆಗಿತ್ತು. ಕೆಲವೊಂದು ಮಸಾಲ ಐಟಮ್ಸ್ ನಾನು ಪರ್ಚೇಸ್ ಮಾಡ್ತಿಲ್ಲ. ರೆಡ್ ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು ಎಲ್ಲ ನಾನೇ ಮಾಡ್ಕೊಳ್ತೀನಿ. ಆ ವ್ಲಾಗ್ಗಳನ್ನೂ ಕೂಡ ನಿಮಗೆ ಪ್ರೆಸೆಂಟ್ ಮಾಡ್ತೀನಿ. ನೆಕ್ಸ್ಟ್ ಬರೋದು ನೆಕ್ಸ್ಟ್ ಮಸಾಲ ಐಟಮ್ಸ್ನ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಧನಿಯಾ ಪೌಡ್ರದ್ದು ಗರಂ ಮಸಾಲ ಮಾಡೋಣ ಅಂತ ಹೇಳಿ. ಸದ್ಯಕ್ಕೆ ಸ್ವಲ್ಪ ಮೈಗೆ ಹುಷಾರಿಲ್ಲ, ಅದೆಲ್ಲ ಏನು ಮಾಡೋದು ಬೇಡ ಅಂತ ಹೇಳಿ ಎಲ್ಲದನ್ನು ಹೋಲ್ಡಲ್ಲಿ ಇಟ್ಟಿದ್ದೀನಿ.
ಇನ್ನು ತಿಂಡಿ ಎಲ್ಲ ತಿನ್ಕೊಂಡಿದ್ದಾದ್ಮೇಲೆ ಮಧ್ಯಾಹ್ನಕ್ಕೆ ನಾನು ಸ್ವಲ್ಪ ಸ್ಪೆಷಲ್ ಆಗಿರ್ಲಿ ಅಂತ ಹೇಳಿ ಒಂದು ಸೊಪ್ಪಿನ ಪಲ್ಯನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಬೆಳ್ಳುಳ್ಳಿ ಮತ್ತು ಶುಂಠಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸೊಪ್ಪು, ಆನಿಯನ್ನು, ಟೊಮೊಟೊ ಹಣ್ಣೆಲ್ಲ ಹೆಚ್ಚಿ ಇಟ್ಕೊಂಡಿದ್ದೆ. ಇನ್ನೊಂದು ಸೈಡು ಆಲೂಗಡ್ಡೆ ಮಸಾಲಾನು ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅದಕ್ಕೂ ಅಷ್ಟೇ ಒಂದು ಲೈಟಾಗಿ ಒಗ್ಗರಣೆ ಹಾಕೊಂಡ್ಬಿಟ್ಟು ಬೆಂದಿರುವಂಥ ಆಲೂಗೆಡ್ಡೆನೆಲ್ಲ ಕುಕ್ಕರಲ್ಲಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ಸಿಪ್ಪೆ ತೆಗಿಬೇಕು ಅಂತ ಹೇಳಿ ಸೈಡಲ್ಲಿ ಇಟ್ಟಿದ್ದೀನಿ. ಇನ್ನು ಈ ಒಗ್ಗರಣೆಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ಮ್ಯಾಶ್ಡ್ ಪೊಟೊಟೊನ ಹಾಕ್ಬಿಟ್ಟು ಮಸಾಲ, ಆಲೂ ಮಸಾಲ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇದು ಮತ್ತೆ ಸೊಪ್ಪಿನ ಪಲ್ಯ ಮಾಡಿದ್ರೆ, ಚಪಾತಿ ಮಾಡಿದ್ರೆ ತಿನ್ಕೊಳ್ತಾರೆ ಅಂತ ಹೇಳ್ಬಿಟ್ಟು. ಇವಾಗ ಅದೆಲ್ಲ ಬೆಂದಿತ್ತಲ್ಲ, ಅದಕ್ಕೆ ಸ್ಮ್ಯಾಶ್ ಪೊಟೊಟೊ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು, ಮಸಾಲ, ಅರಿಶಿನ ಪೌಡ್ರು, ಕೊತ್ತಂಬರಿ ಸೊಪ್ಪೆಲ್ಲ ಸೇರಿಸ್ಬಿಟ್ರೆ ಆಲೂ ಮಸಾಲ ರೆಡಿ ಆಗಿಬಿಡುತ್ತೆ. ನನಗೆ ಗಟ್ಟಿ ಮಸಾಲಾನೇ ತುಂಬ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಸ್ವಲ್ಪ ತೆಳ್ಳಗೆ ಮಾಡಿದ್ರೆ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ನ ಕೊಡ್ತಾ ಇದ್ದೀನಿ. ನನಗೆ ನಿಜವಾಗ್ಲೂ ಇಷ್ಟೊಂದು ತೆಳ್ಳಗೆಲ್ಲ ಮಾಡಿದ್ರೆ ಇಷ್ಟ ಆಗಲ್ಲ. ಹೋಟೆಲಲ್ಲಿ ಗಟ್ಟಿ ಮಸಾಲ ಕೊಡ್ತಾರಲ್ಲ, ಆ ಥರ ಮಾಡಿದ್ರೇನೆ ಇಷ್ಟ. ಬಟ್ ನನ್ನ ಹಸ್ಬೆಂಡಿಗೆ ಈ ಥರ ತೆಳ್ಳಗೆ ಮಾಡಬೇಕು, ಆಲೂ ಎಲ್ಲ ಸ್ಮ್ಯಾಶ್ ಆಗಿರ್ಬೇಕು, ಹಂಗಿದ್ರೇನೆ ತಿನ್ನೋದವರು. ಲಾಸ್ಟಲ್ಲಿ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮುಗೀತು, ರೆಡಿ ಆಗಿಬಿಡುತ್ತೆ. ಬಟ್ ಇವತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇಲ್ಲ ನಾನು, ಹಾಗೇನೆ ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಆಲೂ ಮಸಾಲ ಒಂದು ಕಡೆ ಆಗಿದೆ, ಇನ್ನೊಂದು ಸೈಡಲ್ಲಿ ನಾವು ಸೊಪ್ಪಿನ ಪಲ್ಯ ಮಾಡ್ಕೊಳ್ಳೋಣ. ನನಗಂತೂ ತುಂಬ ಅಂದರೆ ತುಂಬ ಫೇವ್ರೇಟು. ಅದಕ್ಕೆ ಅಂತ ಹೇಳಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪಾತ್ರೆಯಲ್ಲಿ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಜೀರಿಗೆ, ಸಾಸಿವೆ ಎಲ್ಲ ಹಾಕ್ತಾ ಇದ್ದೀನಿ. ಚೆನ್ನಾಗಿದೆಲ್ಲ ಚೀಟಪಟ ಅಂತ ಸಿಡಿದ್ಮೇಲೆ ಸೊಪ್ಪು, ಕಾಳು ಎಲ್ಲ ಹಾಕ ಪಲ್ಯ ಮಾಡೋಣ ಅಂತ ಹೇಳಿ. ತುಂಬ ಅಂದರೆ ತುಂಬ ತಿಂತೀನಿ ನಾನು ಸೊಪ್ಪನ್ನ. ವೀಕ್ಲಿ ಒಂದು ಟೂ ಟೈಮ್ಸ್ ಆದರೂ ಸೊಪ್ಪು ತಿಂತೀನಿ, ನನಗೆ ತುಂಬ ಇಷ್ಟ ಸೊಪ್ಪಂದರೆ. ನಿಮಗೂ ಯಾರಿಗೆಲ್ಲ ಸೊಪ್ಪು ಪಲ್ಯ ಇಷ್ಟ ಆಗುತ್ತೆ ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಆನಿಯನು, ಟೊಮೊಟೊ, ಹಸಿಮೆಣಸಿನ್ಕಾಯಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮೊಳಕೆ ಹುರುಳಿಕಾಳು ಮತ್ತು ಸೊಪ್ಪು ಎರಡನ್ನೂ ಹಾಕಿ ಮಾಡ್ತಾ ಇದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಕಾಯಿ ತುರಿನೂ ಹಾಕ್ಕೊಳ್ತೀನಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ದೋಸೆ ಜೊತೆ, ಚಪಾತಿ ಜೊತೆ ಎಲ್ಲ ಈ ಥರ ಪಲ್ಯ ಮಾಡಿ ತಿನ್ನಬೇಕು. ತರಕಾರಿಗಳು ಯಾರು ಮನೇಲಿ ತಿನ್ನಲ್ಲ ಜಾಸ್ತಿ, ಅವರಿಗೆಲ್ಲ ಈ ಥರ ಮಾಡಿ ತಿನ್ನಿಸಿ. ಸಾಂಬಾರ್ಗಿಂತ ಜಾಸ್ತಿ ಪಲ್ಯಗಳು ಮಾಡಿದ್ರೆ ತರಕಾರಿ ಅಂಶ ಜಾಸ್ತಿ ಹೋಗುತ್ತೆ. ಇಲ್ಲ ಅಂದರೆ ಸುಮ್ಮನೆ ವಿಟಮಿನ್ ಟ್ಯಾಬ್ಲೆಟ್ಸ್ಗಳಂತೆ, ಸಿರಪ್ ಅಂತೆ, ಅದು ಇದು ತಗೊಳ್ಬೇಕಾಗತ್ತೆ.
ಮತ್ತು ಇಲ್ಲಿ ಮೊಳಕೆ ಕಾಳೆಲ್ಲ ಬೆಂದಾದ್ಮೇಲೆ ಸೊಪ್ಪನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಲಾಸ್ಟಲ್ಲಿ ಒಂದಷ್ಟು ಒಂದು ಹಿಡಿಯಷ್ಟು ಕಾಯಿ ತುರಿನ ಸೇರಿಸ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಈ ಪಲ್ಯ. ಎರಡು ದಿನ ಇಟ್ಕೊಂಡು ತಿಂದೆ ನಾನಂತೂ. ಆ್ಯಂಡ್ ಮನೇಲಿ ಸ್ವಲ್ಪ ಯಾರಿಗೂ ಹುಷಾರು ಇರಲಿಲ್ಲವಲ್ಲ, ನಾನು ಹೋಗಿದ್ದೆ, ಬಾಡಿ ಎಲ್ಲ ಡಿಹೈಡ್ರೇಷನ್ ಆಗಿತ್ತು ಅಂತ ಹೇಳಿ ಒಂದಷ್ಟು ಡ್ರಿಪ್ಪನ್ನು ಕೂಡ ಹಾಕಿಸ್ಕೊಂಡು ಬಂದಿದ್ದಾಯಿತು ಮಧ್ಯದಲ್ಲಿ. ಆ್ಯಂಡ್ ಇಲ್ಲಿ ಪಲ್ಯನೂ ಕೂಡ ರೆಡಿ ಆಗಿದ್ದೆ. ಇದು ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ಹೋಪ್ಫುಲಿ ನಿಮಗೆ ಎಲ್ಲ ರೆಸಿಪಿಗಳು ಇಷ್ಟ ಆಯಿತು ಅಂತ ಅಂದ್ಕೊಂಡು ಈ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ ಒಂದು ಇದೇ ಥರ ಚೆನ್ನಾಗಿರೋ ವಿಡಿಯೋ ಜೊತೆ, ಓಕೆನಾ? Until that keep watching. Thank you for watching.